ತನ್ನ ಒಡ ಹುಟ್ಟಿದವರು ಮತ್ತು ಹೆತ್ತೋರು ಹಾಗೆಯೇ ಖುಷಿ ಖುಷಿಯಾಗಿ ದಿನಗಳನ್ನ ಕಳೀತಾದಂಥ ಒಂದು ಹುಡುಗಿಗೆ ಒಂದಿನ ಏನಾಗುತ್ತೆ? ವಿಡಿಯೋ ನೋಡೋದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು Nammuru for you YouTube channel. ಒಡಹುಟ್ಟಿದ ಅಕ್ಕ ಮತ್ತು ಅಣ್ಣ ಪ್ರೀತಿಯಲ್ಲಿ ಮಂಗಳೂರಿನ ಒಂದು ಹೆಣ್ಣು ಹುಡುಗಿಯ ಒಂದು ದುರಂತದ ಒಂದು ಕಥೆಯಾಗಿರುತ್ತೆ. ಸೊ ಈ ಕಥೆಯಲ್ಲಿ ಪುಷ್ಪ ಅನ್ನೋರದೇ ಒಂದು ಅವರ ಒಂದು ಜೀವನದ ಆಧಾರಿತ ಒಂದು ಕಥೆಯಾಗಿದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಂಗಳೂರಿನ ಬಜ್ಬೆ ಎಂಬಲ್ಲಿಗೆ ಮದುವೆಯಾಗಿ ಹೋಗ್ತಾರೆ. ಗಂಡ ಒಬ್ಬ ಲಾರಿ ಡ್ರೈವರ್ ಆಗಿರ್ತಾನೆ. ಮದುವೆಯಾಗಿ ತುಂಬ ವರ್ಷಗಳೇ ಆಗಿದ್ರೂ ಸಹ ಒಂದು ಸಂಸಾರದಲ್ಲಿ ಒಂದು ಮಗು ಅಂತ ಆಗಿರೋದಿಲ್ಲ. ಸೊ ಗಂಡ ಹೆಂಡತಿ ತುಂಬಾನೇ ಸುಖವಾಗಿರ್ತಾರೆ. ಆದರೆ ಆ ಸುಖ ಹೆಚ್ಚು ದಿನ ಉಳಿಯಲ್ಲ. ಸೊ ಕಾರಣ ಇಷ್ಟೇ, ಒಂದು ದಿನ ಲಾರಿ ಆಕ್ಸಿಡೆಂಟಲ್ಲಿ ಗಂಡ ಸತ್ತೋಗ್ತಾನೆ. ಸೊ ಗಂಡ ಸತ್ತೋಗ್ತಾನೆ. ಪುಷ್ಪರವರು ಈ ವಿಷಯನ ಕೇಳಿಸ್ಕೊಂತಿದ್ದಂತೆ ಅವರ ಒಂದು ಹೃದಯ ತುಂಬ ಹೃದಯನೇ ಹೊಡೆದೋದಂಗಾಗುತ್ತೆ. ಪುಷ್ಪ ತವರು ಮನೆಗೆ ಹೋಗಲು ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ತವರು ಮನೆಗೆ ಅವರು ಹೋಗ್ತಾರೆ. ಆದರೆ ತವರು ಮನೆಯಲ್ಲಿ ಅಲ್ಲಿ ಹೇಳ್ಕೊಳ್ಳುವಂಥ ಒಂದು ಸಂಪತ್ತೇನೂ ಇರಲಿಲ್ಲ. ಆದರೆ ಅಷ್ಟು ಶ್ರೀಮಂತರಾಗಿ ಅವರು ಇರಲಿಲ್ಲ. ಅಂಗೈಯಗಲದ ಸಹ ಒಂದು ಜಮೀನು ಅವರಿಗೆ ಇರುತ್ತೆ. ತಂದೆ ಕಟ್ಟಿದ ನೂರು ವರ್ಷದ ಹಳೆಯ ಒಂದು ಹಿಂದಿನ ಮನೆಯಲ್ಲಿ ತನ್ನ ಜೀವನ ಅವರು ಶುರು ಮಾಡ್ತಾರೆ. ಹೆಚ್ಚಾಗಿ ತನ್ನನ್ನು ಪ್ರೀತಿಸುವ ಅಣ್ಣ ಮತ್ತು ತಂದೆ ತಾಯಿಯ ಮಮತೆಯಲ್ಲಿ ಹೊಸ ಜೀವನನ ಅವರು ಆರಂಭಿಸ್ತಾರೆ. ಒಂದು ದಿನ ಇದ್ದಕ್ಕಿದ್ದಂತೆ ಪುಷ್ಪರವರ ಕಾಲುಗಳು ನಡೆದಾಡುವ ಒಂದು ಶಕ್ತಿಯನ್ನೇ ಸಹ ಅವರು ಕಳ್ಕೊಂಡು ಬಿಡ್ತಾರೆ. ಕಳ್ಕೊಂಡಂತಹ ಎಷ್ಟು ಮಾತ್ರೆಗಳು ಹಾಗೂ ಯಾವುದೇ ರೀತಿಯಾದಂತಹ ಒಂದು ಏನಿದೆ ಹಾಸ್ಪಿಟಲ್ ಎಲ್ಲೇ ಕರ್ಕೊಂಡೋದ್ರೂ ಸಹ ಅವ್ರಿಗೆ ಈ ಒಂದು ಸಮಸ್ಯೆ ಏನು ಅಂತ ಗೊತ್ತಾಗಲ್ಲ. ಕೊನೆಯ ಅಣ್ಣ ಮತ್ತೆ ಹೆತ್ತವರು ಪ್ರೀತಿ ಎದುರು ತಾನು ತೆವಳುತ್ತಾ ಜೀವನನ ಅವರು ನಡೆಸ್ತಾ ಇರ್ತಾರೆ. ಸೊ ಅವರ ತಂದೆ ಏನಿರ್ತಾರೆ, ಅವರು ನಡೆದಾಡುವಂಥ ಒಂದು ಶಕ್ತಿನ ಕಳೆದುಕೊಂಡು ಅವರು ಸಹ ಒಂದು ಹಾಸಿಗೆ ಹಿಡಿದ್ಬಿಟ್ಟು ತುಂಬಾನೇ ಕಷ್ಟಪಡಬೇಕಾಗುತ್ತೆ. ನಂತರ ಕೆಲವು ವರ್ಷಗಳ ಹಿಂದೆ ಅವರು ಸಹ ಒಂದು ಭಾರತ ಲೋಕಕ್ಕೆ, ಅಂದರೆ ಅವರು ಸಹ ಅವ್ರ ತಂದೆನೂ ಸಹ ಸತ್ತೋಗ್ತಾರೆ. ಸತ್ತೋದಂತಹ ಅವ್ರ ತಂದೆ ಅವರು ಒಂದು ಮನೆ ಕೊಟ್ಟಿರ್ತಾರಲ್ಲ, ನೂರು ವರ್ಷದ ಹಳೆ ಮನೆ. ಸೊ ಆ ಹಳೆ ಮನೆಯಲ್ಲಿ ಅವರು ವಾಸ ಮಾಡಬೇಕಾಗುತ್ತೆ, ಅಲ್ಲೇ ವಾಸ ಮಾಡ್ತಾ ಇರ್ತಾರೆ. ಸೊ ಈಗಿರುವಂಥ ಯಾರ್ಯಾರಿದ್ದಾರೆ ಅಂದರೆ ಪುಷ್ಪರವರು ಮತ್ತು ಅವರ ಅಣ್ಣ ಮತ್ತು ಅವರ ಅಕ್ಕ. ಸೊ ಈಗ ಮೂರು ಜನ ಈ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೊ ಮುಂದೇನಾಗುತ್ತೆ ನೋಡೋಣ. ಸೊ ಈಗ ಅಕ್ಕ ಏನಿರ್ತಾರೆ ಅವ್ರಿಗೆ ಒಂದು ನರದೌರ್ಬಲ್ಯ ಶುರುವಾಗುತ್ತೆ. ನರದೌರ್ಬಲ್ಯದಿಂದ ಅವರು ಸಹ ಸತ್ತೋಗ್ತಾರೆ. ತನ್ನ ಕಣ್ಮುಂದೆನೆ ಸಾಲು ಸಾಲು ಸಾವುಗಳನ್ನ ಹಾಗೂ ಸಾಯ್ತಾ ಇರೋದನ್ನ ನೋಡಿ ಅವರು ದಿಗ್ಭ್ರಮೆ ಆಗ್ತಾರೆ. ಅಣ್ಣ ಮಾತ್ರ ಎದೆಗುಂದದೆ, ತಂಗಿ ನಿನ್ನೊಂದಿಗೆ ನಾನಿದ್ದೇನೆ ಅಂತ ಹೇಳಿ ಅವರು ಧೈರ್ಯನ ತುಂಬಿ ಪುಷ್ಪಾರವರಿಗೆ ಸಹಕರಿಸ್ತಾರೆ. ಆದರೆ ವಿಧಿಯಾಟ ಬೇರೆಯೇ ಆಗಿತ್ತು. ಅಣ್ಣನು ಒಂದು ದಿನ ಒಂದು ಶಾರ್ಟ್ ಸರ್ಕ್ಯೂಟ್ ವಿದ್ಯುತ್ ಅಪಘಾತದಲ್ಲಿ ಅವರು ಸಹ ಸತ್ತೋಗ್ತಾರೆ. ಪುಷ್ಪರವರು ಒಬ್ಬರೇ ಮಾತ್ರ ಈ ಒಂದು ಮನೆಯಲ್ಲಿ ಅವರು ಉಳಿದಿರೋದು. ತನಗೆ ಆಸರೆಯಾಗಿದ್ದಂತಹ ಅಣ್ಣನೆಂಬ ಏಕೈಕ ಊರುಗೋಲೇನಾಗಿತ್ತು, ಅವರು ಅದನ್ನು ಸಹ ಕಳ್ಕೊಳ್ತಾಳೆ. ಜೋರು ಗಾಳಿ ಬಂದರೂ ನೆಲ ಸೇರುವ ತವಕದಲ್ಲಿರುವ ಸುಮಾರು ನೂರು ವರ್ಷಗಳ ಹಿಂದಿನ ಮನೆಯಲ್ಲಿ ಅವರು ಜೀವನ ಇಂದಿಗೂ ಸಹ ಸಾಗಿಸ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷಗಳಿಂದ ನಡೆದಾಡುವ ವಿಶೇಷ ಆಗಿರುವ ಎದ್ದು ನಿಲ್ಲುವ ಭಾಗ್ಯವೂ ಅವರ ಪಾಲಿಗಿರಲಿಲ್ಲ. ತನ್ನ ನಿತ್ಯ ಕಾರ್ಯಗಳು, ಅಡಿಗೆ, ಹೀಗೆ ಎಲ್ಲವನ್ನು ತೆವಳುತ್ತಾ ಅವರು ಮಾಡ್ತಾ ಇರ್ತಾರೆ. ಊಟ ತಿಂಡಿ ಕೆಲಸವನ್ನು ಅವರ ಊರಿನವರು ಏನಿರ್ತಾರೆ ಅವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡೋದು, ಸಹಾಯ ಮಾಡಿಕೊಡ್ತಾರೆ. ಆಧಾರ್, ಚುನಾವಣೆ ಗುರುತಿನ ಚೀಟಿ ಮುಂತಾದ ದಾಖಲೆಗಳು ಇವರ ಬಳಿ ಇಲ್ಲವಾದ ಕಾರಣ ಸರ್ಕಾರದ ಯಾವುದೇ ಒಂದು ಸೌಲಭ್ಯ ಇವರಿಗೆ ಸಿಗ್ತಾ ಇಲ್ಲ. ಈ ಜೀವನ ಯಾವುದೇ ಶತ್ರುಗಳಿಗೂ ಬರೋದು ಬೇಡ. ಪುಷ್ಪರವರು ತೆವಳ್ಕೊಂಡು ಈ ಒಂದು ಏಕಾಂಗಿಯಾಗಿ ಅವರ ಒಂದು ಒಂಟಿ ಮನೆಯಲ್ಲಿ ಅವರ ಜೀವನನ ಸಾಗಿಸ್ತಾ ಇದ್ದಾರೆ. ಸೊ I hope ಈ ಒಂದು ವಿಡಿಯೋದ ಒಂದು ಈ ಒಂದು ಅರ್ಥ, ಜೀವನದಲ್ಲಿ ತುಂಬಾ ಕಷ್ಟ ಬರುತ್ತೆ, ಅದನ್ನು ಎದುರಿಸಿ ನಿಂತು ಜೀವನನ ಮುನ್ನುಗ್ಗಿಸ್ಬೇಕು. ಸೊ ಅದೇ ಇವತ್ತಿನ ಒಂದು ವಿಡಿಯೋ. I hope ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಒಂದು ಜೀವನದ ಸ್ಫೂರ್ತಿಗೆ ಮತ್ತು ಕೀರ್ತಿಗೆ. Thank you so much. Thank you for watching. ಇದೇ ಥರ ಹೆಚ್ಚಿನ ವೀಡಿಯೋಸ್ಗೆ ನನ್ನ ಒಂದು Nammuru_for_you YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.